ಕಳೆದ 4-5 ದಿನದಿಂದ ನನ್ನ ಮತ್ತು ನನ್ನ ಕುಟುಂಬದವರ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ನಮ್ಮ ಹೆಸರಿಗೆ ಮಸಿ ಬಳಿಯೋ ಕೆಲಸ ಇವತ್ತಿನ ನಮ್ಮ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ನಿರ್ದೇಶಕರಾದ ಮಂಜುನಾಥ್ ರೆಡ್ಡಿಯವರು ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋಗಳನ್ನ ಹರಿದುಬಿಟ್ಟು ನನ್ನ ಆತ್ಮಗೌರವಕ್ಕೆ ಅವರು ಧಕ್ಕೆ ತಂದಿದ್ದಾರೆ. ಮಂಜುನಾಥ್ ರೆಡ್ಡಿ ಅವರೇ, ಒಂದು ನೆನಪಿರ್ಲಿ ನಿಮಗೆ, ನಾವಿರೋದು ಪ್ರಜಾಪ್ರಭುತ್ವದಲ್ಲಿ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭು. ಒಂದು ಸಹಕಾರ ಸಂಘ ಏನಕ್ಕೆ ನಾವು ಫಾರ್ಮ್ ಮಾಡ್ತೀವಿ ಹೇಳಿ? ಹಲವಾರು ರೈತರು ಸೇರಿ ಕಟ್ಟಿರುವಂಥ ಸಹಕಾರ ಸಂಘ, ರೈತರಿಂದ ಒಂದು ಸಹಕಾರ ಸಂಘ, ಸಹಕಾರ ಸಂಘದಿಂದ ರೈತರಲ್ಲ. ಈ ಕಾನ್ಸೆಪ್ಟ್ನ ದಯವಿಟ್ಟು ನಿಮ್ಮ ತಲೆಯಿಂದ ತೆಗ್ದಾಕಿ. ಆವಾಗಲೇ ಮೊನೋಪಲಿ ಅನ್ನೋದು ಹೋಗೋದು. ನೋಡಿ ಮಂಜುನಾಥ್ ರೆಡ್ಡಿ ಅವರೇ, ಇವತ್ತು ನಾನೇನೇ ಮಾತಾಡ್ತಾ ಇದ್ರು ನಾನು ದಾಖಲೆ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ದಾಖಲೆ ನನಗೆ ಯಾರು ಕೊಟ್ಟಿದ್ದು? ಇದೇ ರೈತರ ಸೇವಾ ಸಹಕಾರ ಸಂಘದಿಂದ ನಾನು ತಗೊಂಡಿರೋ ಮಾಹಿತಿನ ನಾನು ಜನರ ಹತ್ರ ಇಟ್ಟು ನಾನು ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಏನು ಕೋರ್ಟಲ್ಲಿ ನಾನು ದಾವೆ ಹೂಡಿದ್ದೀನಿ, ಸಹಕಾರ ಸಂಘದಲ್ಲಿ ಚುನಾವಣೆ ಸಮಯದಲ್ಲಿ ನಡೆದಂಥ ಅಕ್ರಮಗಳ ಬಗ್ಗೆ ನಾನು ಏನು ಇವತ್ತು ದಾವೆ ಹೂಡಿದ್ದೀನಿ, ಇವತ್ತು ಆ ದಾವೆಯಿಂದ ನಿಮ್ಮ ಕಣ್ಣು ಕೆಂಪಾಗಿದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಮಂಜುನಾಥ್ ರೆಡ್ಡಿ ಅವರೇ, ಆ ಇಡೀ ಬೋರ್ಡ್ ಮೇಲೆ ನಾನಿವತ್ತು ಕೇಸ್ ಹಾಕಿದ್ದೀನಿ. ಆದರೆ ಆ ಬೋರ್ಡಲ್ಲಿರೋ ಯಾವುದೇ ನಿರ್ದೇಶಕರು ಹಾಗೆ ಅವರ ಕುಟುಂಬದವರ ಬಗ್ಗೆ ನಾನೆಲ್ಲೂ ತುಚ್ಛವಾಗಿ ಮಾತಾಡಿಲ್ಲ. ಇದು ನೆನಪಿರ್ಲಿ ನಿಮಗೆ ಮಂಜುನಾಥ್ ರೆಡ್ಡಿ ಅವರೇ. ಇನ್ನೊಂದು ವಿಚಾರ, ಒಂದು ಮಹಿಳೆಯ ಆತ್ಮಗೌರವಕ್ಕೆ ಧಕ್ಕೆ ತಂದಿದ್ದೀರಾ ಇವತ್ತಿನ ದಿನ, ಇದು ಕಾನ್ಸ್ಟಿಟ್ಯೂಷನ್ನ ವಿರುದ್ಧ ಇದೆ. ಹಾಗೆ ಪ್ರಶ್ನೆ ಕೇಳುವ ಅಂತ ಒಂದು ಹಕ್ಕು ನಮಗೆ ಸಂವಿಧಾನ ಕೊಟ್ಟಿದೆ. ಅದನ್ನ ನಾವು ಎಲ್ಲ ರೈತರು, ಎಲ್ಲ ಮೆಂಬರ್ಸು ಪ್ರಶ್ನಾತೀತ, ಅಲ್ಲಿ ಪ್ರಶ್ನಾತೀತ ಅವರು. ನೀವು ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀರಾ, ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ, ಹಾಗಾಗಿ ನಿಮ್ಮನ್ನ ಸಂಘದಿಂದ ಉಚ್ಚಾಟನೆ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಇದು ಮೂರ್ಖತನದ ಪರಮಾವಧಿ. ನೋಡಿ, ಇವತ್ತಿನ ದಿನ ಯಾವುದೇ ನೀವೊಂದು ಮಾತು ಹೇಳಿದ್ರಿ, ಏನಂತ? ಕೈಲಾಗದ ಶತ್ರುವಿನ ಕಡೆಯ ಆಯುಧವೇ ಅಪಪ್ರಚಾರ. ಈಗ ನೀವೆಲ್ಲದರಲ್ಲೂ ಪ್ರಬಲರಲ್ವಾ? ನಿಮ್ಮ ಕೆಳಗೆ ಎಲ್ಲರೂ ಬರ್ತಾರಲ್ವಾ? ನಿಮ್ಮ ಕೈ ಮೇಲೈತಲ್ವಾ? ಹಾಗಾದ್ರೆ ನನ್ನ ಮತ್ತು ನನ್ನ ಫ್ಯಾಮಿಲಿ ವಿರುದ್ಧ ನೀವೇನ್ ಅಪಪ್ರಚಾರ ಮಾಡ್ತಾ ಇರೋದು? ಕೈಲಾಗ್ದ ಆದವರ ನೀವು, ಕೈಲಾಗದೆ ಇರೋವರ? ಆ ವರ್ಡ್, ಆ ಒಂದು ಸೆಂಟೆನ್ಸ್ ಏನಿದೆ ನೀವು ಹೇಳಿರೋದು, ಅದು ನಿಮ್ಗೆನೆ 100ಕ್ಕೆ 100% ಅನ್ವಯ ಆಗುತ್ತೆ ಮಂಜುನಾಥ್ ರೆಡ್ಡಿ ಅವರೇ. ಇವತ್ತಿನ ದಿನ ನಾನು ನಿಮ್ಮ ವಿರುದ್ಧ ನ್ಯಾಯಾಲಯದಲ್ಲಿ ಮಾನನಷ್ಟ ಮೊಕದ್ದಮೆ ಹೂಡ್ತಾ ಇದ್ದೀನಿ. ಒಂದು ಮಹಿಳೆಯ ಆತ್ಮಗೌರವಕ್ಕೆ ಧಕ್ಕೆ ಆದಾಗ ಯಾವ ರೀತಿ ಸಂವಿಧಾನ ಇಂಟರ್ವೆನ್ಷನ್ ಆಗತ್ತೆ ಅನ್ನೋದು ಆ ಪಾಠ ನಿಮಗೆ ಗೊತ್ತಾಗಬೇಕು. ಹಾಗಾಗಿ ನಾನಿವತ್ತಿನ ದಿನ ಎಲ್ಲರ ಸಮ್ಮುಖದಲ್ಲೂ ಹೇಳ್ತಾ ಇದ್ದೀನಿ, ನಾನು ನನ್ನ ವಿರುದ್ಧ, ನನ್ನ ಕುಟುಂಬದವರ ವಿರುದ್ಧ ಹೇಳಿಕೆ ಕೊಟ್ಟಿರುವಂಥ ಖಾಸಗಿ ನಮ್ಮ ವೈಯಕ್ತಿಕವಾಗಿ ನಮ್ಮನ್ನು ಕೆಟ್ಟ ಹೆಸರು ನಾವು ಪಡ್ಕೊಳ್ಳೋಂಗೆ ಮಾಡಿರುವಂಥ ಈ ಮಂಜುನಾಥ್ ರೆಡ್ಡಿ ಮೇಲೆ ನಾನು ಡಿಫಮೇಷನ್ ಕೇಸ್ನ ನಾನು ಫೈಲ್ ಮಾಡ್ತಾ ಇದ್ದೀನಿ. ನೋಡಿ, ನಿಮ್ಮನೆ ಹೆಣ್ಮಕ್ಳು ಮಾತ್ರ ಸೇಫ್ಟಿಯಿಂದ ಮನೇಲಿರ್ಬೇಕಲ್ವಾ? ಇವತ್ತು ನನಗೆ ನೀವು ಯಾವ್ಯಾವ ರೀತಿ ಅವಮಾನ ಮಾಡಬೇಕು, ಯಾವುದೋ ಖಾಸಗಿ ಯೂಟ್ಯೂಬರ್ನ ಬಿಟ್ಬಿಟ್ಟು ಕೆಟ್ಟ ಕೆಟ್ಟದಾಗಿ ಬರ್ಸಿರೋದೇ ಆಗಲಿ ಇನ್ನೊಂದೇ ಆಗಲಿ, ನೋಡ್ರಿ, ನಾನಿವತ್ತು ಮಹಿಳೆ, ಇವತ್ತು ನನ್ನ ಮನಸ್ಸಿಗೆ ಎಷ್ಟು ನೋವಾಗಿದೆ, ನಿಮ್ಮ ಮನೇಲೂ ಅಷ್ಟೇನೆ. ಒಬ್ಬ ಮಹಿಳೆ ನಿಮ್ಮ ತಾಯಿ ರೂಪದಲ್ಲಿರ್ಬೋದು, ನಿಮ್ಮ ಮಡದಿ ರೂಪದಲ್ಲಿರ್ಬೋದು, ನಿಮ್ಮ ಅಕ್ಕ ತಂಗಿಯರ ರೂಪದಲ್ಲಿರ್ಬೋದು, ನಿಮ್ಮ ಹೆಣ್ಣು ಮಕ್ಕಳ ರೂಪದಲ್ಲಿರ್ಬೋದು. ಈ ಒಂದು ಕರ್ಮ ನಿಮ್ಮ ಮನೆ ಬಾಗಿಲಿಗೂ ಯಾವತ್ತಾದ್ರೂ ಒಂದ್ ದಿವಸ ತಟ್ಟೆ ತಟ್ಟದೆ. ಅದಕ್ಕೆ ನೀವು ರೆಡಿ ಆಗಿರ್ಬೇಕು ಮಂಜುನಾಥ್ ರೆಡ್ಡಿ ಅವರೇ. ಹಾಗೆ ಖಾಸಗಿ ವಾಹಿನಿಯವ್ರಿಗೂ ನಾ ಹೇಳ್ತಾ ಇದ್ದೀನಿ, ಪೂರ್ವ ಪರ ವಿಚಾರಿಸ್ಬಿಟ್ಟು ನೀವು ಯಾವುದೇ ಆಗಲಿ ನೀವು ಪ್ರಸಾರ ಮಾಡಬೇಕಾಗಿತ್ತು. ನಾನಿವತ್ತಿನ ದಿನ ಮಹಿಳಾ ಆಯೋಗಕ್ಕೆ ನನ್ನ ವಿರುದ್ಧ, ನನ್ನ ಮನೆಯವರ ವಿರುದ್ಧ ಏನು ಅಪಪ್ರಚಾರ ಆಗಿತ್ತು ಅದನ್ನ ಖಂಡಿಸಿ ನಾನಿವತ್ತು ಮಹಿಳಾ ಆಯೋಗಕ್ಕೆ ನಾನು ಕಂಪ್ಲೇಂಟ್ ಸಹ ಕೊಟ್ಟಿದ್ದೀನಿ. ಹಾಗೆ ಮುಂದೆ ಇವರ ಇಬ್ಬರ ವಿರುದ್ಧನೂ ನಾನು ಡಿಫಮೇಷನ್ ಕೇಸ್ನ ನಾನು ಫೈಲ್ ಮಾಡ್ತಾ ಇದ್ದೀನಿ. ನಾಗಲಕ್ಷ್ಮಿ ಅವರು ಖಂಡಿತ ಅವ್ರ ಮೇಲೆ ಯಾರು ತಪ್ಪು ಮಾಡಿದ್ದಾರೆ, ಒಬ್ಬ ಮಹಿಳೆಯ ಘನತೆ ಗೌರವಕ್ಕೆ ಧಕ್ಕೆ ಉಂಟು ಮಾಡಿರುವ ವ್ಯಕ್ತಿಗಳ ಮೇಲೆ ನಾನು ಖಂಡಿತವಾಗ್ಲೂ ಕ್ರಮ ಕೈಗೊಳ್ತೀನಿ ಅಂತ ನನಗೆ ಭರವಸೆ ಕೊಟ್ಟಿದ್ದಾರೆ.
ಮೇಡಂ, ಇನ್ನೂ ಒಂದು ಕೇಳಬೇಕಾಯ್ತು. ಈಗ ನೀವು ಒಂದು ಪಿಎಲ್ಡಿ ಬ್ಯಾಂಕಲ್ಲಿದ್ರಿ, ನೀವೇನು ಸಾಧನೆ ಮಾಡಿದ್ದೀರಿ ಅಂತಕ್ಕಂಥ ಪ್ರಶ್ನೆಗಳನ್ನ ಕೇಳ.
ನೋಡಿ, ಪಿಎಲ್ಡಿ ಬ್ಯಾಂಕಲ್ಲಿ ನಮ್ಮ ಮನೆಯವರು ಕೇವಲ 5 ವರ್ಷ ಮಾತ್ರ ನಿರ್ದೇಶಕರಾಗಿದ್ರು. ಅದು ಇವ್ರು ಹೇಳ್ತಾರೆ 10 ವರ್ಷ ನಿರ್ದೇಶಕರಾಗಿದ್ರು ಅಂತ. ತಪ್ಪು ಮಾಹಿತಿ ಜನಕ್ಕೆ ರವಾನೆ ಮಾಡೋದ್ರಲ್ಲಿ ಇವ್ರು ನಂಬರ್ 1. 5 ವರ್ಷ ಅವರು ನಿರ್ದೇಶಕರಾಗಿದ್ರು, ಅವ್ರ ಕೈಲಾದಂಥ ಸೇವೆ ಮಾಡಿದ್ದಾರೆ. ಇವತ್ತು ಇವರೊಟ್ಟಿಗೆನೆ ಸುಮಾರು ಜನ ಇಲ್ಲಿಂದ ಅಲ್ಲಿ ಅಧ್ಯಕ್ಷರಾಗಿರುವಂಥವ್ರು ಆ ಕಡೆ ಇದ್ದಾರೆ, ಇವತ್ತು BJPಯಲ್ಲೇ ಇದ್ದಾರೆ. ಅವ್ರ ಹೆಸರುಗಳನ್ನ ನಾನು ಹಿಡಿದು ಹೇಳೋದಿಲ್ಲ. ಅದು ಪಿಎಲ್ಡಿ ಬ್ಯಾಂಕ್ ಅಂದ್ರೆ ರೈತರಿಗೆ ಒಂದು ದೀರ್ಘಾವಧಿ ಸಾಲ ಕೊಡುವಂತ ಒಂದು ಬ್ಯಾಂಕ್ ಆಗಿರುತ್ತೆ. ಈ ದೀರ್ಘಾವಧಿ ಸಾಲ ಕೊಟ್ಟಾಗ ಆ ಪೇಪರ್ಸ್ ಏನಿರುತ್ತೆ, ಆ ಡಾಕ್ಯುಮೆಂಟ್ಸ್ನ ಸರಿಯಾಗಿ ಇದು ಮಾಡ್ಕೊಂಡಿರಾ, ಸರಿಯಾಗಿ ಪ್ಲೆಜ್ ಮಾಡ್ಕೊಂಡಿರಾ, ಮಾರ್ಟ್ಗೇಜ್ ಮಾಡ್ಕೊಂಡಿರಾ, ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಸಾಲ ವಿತರಣೆ ಮಾಡಿದ್ದಾರೆ. ಇವತ್ತು ಆ ಸಾಲ ವಿತರಣೆ ಅದು ವಾಪಸಾತಿ ಮಾಡೋದ್ರಲ್ಲಿ ಕಷ್ಟ ಆಗ್ತಾ ಇದೆ. ಸೊ ಈ ರೀತಿ ಪಿಎಲ್ಡಿ ಬ್ಯಾಂಕಲ್ಲಿ ಇರುವಂಥ ಸಮಸ್ಯೆ, ಅದು ಕಾನೂನು ರೀತಿಯ ಏನು ಕ್ರಮ ತಗೋಬೇಕೋ, ನಮ್ಮ ಮನೆಯವರು ಅಧ್ಯಕ್ಷರಾಗಿದ್ದಾಗ ಲೀಗಲ್ ನೋಟಿಸಸ್ ಸರ್ವ್ ಮಾಡೋದೇ ಆಗಲಿ ಇನ್ನೊಂದೇ ಆಗಲಿ ಅದನ್ನ ಮಾಡಿದ್ದಾರೆ.
ಇಂಥ ಒಂದು ಸಂದರ್ಭದಲ್ಲಿ ನನ್ನ ಬೆನ್ನೆಲುಬಾಗಿ ಇವತ್ತು ಆ ತಾಯಿ ಚಾಮುಂಡೇಶ್ವರಿ ಇದ್ದಾರೆ. ಹಾಗೆ ನಮ್ಮ ಕುಟುಂಬಸ್ಥರು, ನನ್ನ ಪಾರ್ಟಿಯ ಹೈಯರ್ ಕೆಡರ್ ನಮ್ಮ ಕೇಶವರಾಜಣ್ಣವರಾಗಿರ್ಬೋದು, ನಮ್ಮ ಬ್ಲಾಕ್ Congress ನ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಸರ್ ಆಗಿರ್ಬೋದು, ನಮ್ಮ ಶಾಂತಾ ಮೇಡಂ ಅವರಾಗಿರ್ಬೋದು, ಶ್ರೀಧರ್ ಆಗಿರ್ಬೋದು, ನಮ್ಮ ಅರವಿಂದ್ ಅವರಾಗಿರ್ಬೋದು, ಇನ್ನೂ ಭಾಳಷ್ಟು ಜನ ನಮ್ಮ Congress ಮುಖಂಡರುಗಳು, ಹಾಗೆ ಮುಖ್ಯವಾಗಿ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಆಗಿರ್ಬೋದು, ಎಲ್ಲರೂ ಸಹ ನನಗೆ ಬೆಂಬಲ ಸೂಚಿಸಿದ್ದಾರೆ. ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. Thank you.